ಬಾ, ಅವಳ ಹತ್ರ ಹೋಗ್ಬೇಡ ಬಾ. ಬಂದ್ಲು ಬಂದ್ಲು. ಪ್ರಾಬ್ಲಮ್ ಆಯಿತು, ನಮ್ಮ ರುಶಿಕಾ ಬಿದ್ದು ಈ ಥರ ಗಾಯ ಮಾಡ್ಕೊಂಡಿದ್ದಾಳೆ. ಸೊ ಹಂಗಾಗಿ ನೀವು ಎಲ್ಲೈತಮ್ಮ ಅಬ್ಬು. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಯಜಮಾನ್ರು ಮಾಡಿದ ಅಲ್ಲ, ನಮ್ಮ ರುಶಿಕಾ ಮಾಡಿದ ತಪ್ಪಿಗೆ ನಮ್ಮ ಯಜಮಾನ್ರು ನಮಗೆ ಶಿಕ್ಷೆ ಕೊಟ್ಟಿದ್ದಾರೆ. ನನಗೆ ಏನಂತಂದೇಳಿ ನಾನು ತೋರಿಸ್ತೀನಿ, ನೀವು ನೋಡ್ಬೋದು. ಎಷ್ಟೇ ಹುಷಾರಾಗಿದ್ರೂ ಮಕ್ಕಳ ಜೊತೆ ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರು ಇವಾಗ ಹಿಡಿಯೋಕ್ಕಾಗಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೇ ಇರ್ತಾರೆ. ಏನಾಯಿತು ಅಂತಂದರೆ, ನಮ್ಮ ರುಶಿಕಾ ಮಂಚದ ಮೇಲಿಂದ ಕೆಳಗಡೆ ಬಿದ್ದುಬಿಟ್ಟು ಅಂತಲ್ಲಿ ಗಾಯ ಮಾಡ್ಕೊಂಬಿಟ್ಟಿದ್ದಾಳೆ. ಅವಳು ಮಲಗಿದ್ದಾಳೆ ಅಂತ ಋತಿಕನ ಜೋಳಿಗೆಲ್ಲ ಹಾಕಿದ್ದೆ. ರುಶಿಕಾ ಏನಂದರೆ ಮಂಚದ ಮೇಲೆ ಹಾಕಿದ್ದೆ ಅವಳನ್ನ. ಮಂಚದ ಮೇಲೆ ಹಾಕಿದರೆ ಅವಳು ಮಲ್ಕೊಂಡಿದ್ದಾಳೆ ಅಂತಂದೇಳಿ ನಾನು ಬಟ್ಟೆನ ಒಣಗಾಕಕ್ಕೆ ಹೋದರೆ ಅವಳು ಏನು ಮಾಡಿದಾಳಂದರೆ, ಅದು ನಿದ್ದೆ ಎಚ್ಚರಿಕಾದಾಗ ಅದು ಮಂಚ ಇದೆ ಅಲ್ವ, ಮಂಚದ ಮೇಲೂ ಇಷ್ಟು ಎತ್ತರ ಇಷ್ಟು ಎತ್ತರ ಮಂಗ ನಾನೆಲ್ಲ ಸುತ್ತ ಇಟ್ಟಿರ್ತೀನಿ ಬೀಳಬಾರ್ದು ಅಂತಂದೇಳಿ. ಇವಾಗ ನಿಂದ್ರೋದು ಎಲ್ಲ ಮಾಡ್ತಾಳಲ್ಲ, ಸೋಫಾ ಸೆಟ್ ಇಟ್ಕೊಂಡು ನಿಂದ್ರೋದು ಮತ್ತು ಕೂತ್ಕೊಳ್ಳೋದು ಅದೆಲ್ಲ ಮಾಡ್ತಾಳೆ ಅವಳು. ಇವಾಗ ಏನಂದರೆ ಅದನ್ನ ಏರಿಬಿಟ್ಟು ಫುಲ್ಲು ಕೆಳಗಡೆ ಬಿದ್ದೋಗಿರೋದು ಅವಳು. ಹೆಂಗೋ ಹಿಂಗೆ ಬಿದ್ದಿದ್ದಾಳೆ, ಈ ಥರ ಏನಾದರೂ ಬಿದ್ದಿದ್ರೆ ಇಲ್ಲಿ ಪೆಟ್ಟಾಗಿ ಏನೋ ರಕ್ತ ಹೆಪ್ಪುಗಟ್ಟಿ ಇದಾಗ್ತಾ ಇತ್ತಂತೆ ಇಲ್ಲಿ ಅಕ್ಕಪಕ್ಕದವ್ರು ಹೇಳ್ತಾರೆ. ಹೆಂಗೋ ಮುಂದೆ ಬಿದ್ದಿದ್ದು ಒಳ್ಳೇದಾಯಿತು, ಹಿಂದೆ ಏನಾದರೂ ಬಿದ್ದಿದ್ರೆ ಆ ಥರ ಆಗ್ತಾಯಿತ್ತು ಅಂತ ಹೇಳ್ತಾ ಇದ್ರು ಜನ. ನನಗೆ ತುಂಬ ಭಯ ಆಗೋಯ್ತು ಅವಳು ಮಾಡಿದ್ದು ಕತ್ತಿಗೆ ನಿಜವಾಗ್ಲೂ. ಅದಕ್ಕಾಗಿ ನಮ್ಮ ಯಜಮಾನ್ರಿದ್ದು ಸಿಕ್ಕಾಪಟ್ಟೆ, ಅವ್ರು ಕೆಲ್ಸಕ್ಕೆ ಹೋಗಿದ್ರು, ಫೋನ್ ಮಾಡಿದಾಗ ಅವ್ರು ಬಂದುಬಿಟ್ಟು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು, ಅವ್ರು ಮೊದಲೇ ಹೇಳಿದರು ಜೋಳಿಗೆಲ್ಲಾದರೂ ಹಾಕಿ, ಇಲ್ಲಾಂದರೆ ಕೆಳಗಡೆ ಆದರೂ ಮಲಗಿಸು ಅಂತ ಹೇಳಿದರು. ನಾನು ಏನು ಮಾಡಿದೆ, ಬೀಳಲ್ಲ ಬಿಡು ಬೀಳಲ್ಲ, ಹೆಂಗೋ ಇಷ್ಟು ಹತ್ರ ಇಟ್ಟಿದ್ದೀನಲ್ಲ, ಬೆಡ್ಶೀಟು ಎಲ್ಲ ಇಟ್ಟಿದ್ದೀನಿ, ಅದು ಹೆಂಗೆ ಬೀಳ್ತಾಳೆ ಅಂತಂದು ಹೇಳಿ ಮಲಗಿಸಿ ಬಟ್ಟೆ ಒಣಗಾಕಕ್ಕೆ ಹೋಗಿದ್ದೀನಿ. ಅಷ್ಟರೊಳಗಡೆ ಬಟ್ಟೆ ಒಣಗಾಕ್ತಿದ್ದೀನಿ, ಆಚೆ ಟಪ್ಪುಮಗೆ ಬಿದ್ದುಬಿಟ್ಲು ಅವಳು. ಬೀಳೋ ತಡ ಆ ಸೌಂಡಿಗೆ ಓಡಿ ಬಂದು ನೋಡಿದರೆ ಸುಮ್ಮನೆ ಕಿರಿಸ್ತಾಯಿದ್ದಾಳೆ ಉಸಿರು ಕಟ್ಕೊಂಡು. ಅವಾಗ ನನಗೇನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಎತ್ಕೊಂಡೋಗಿ ಅಕ್ಕಪಕ್ಕದವ್ರು ಇದ್ದಾರಲ್ವ, ಏನೋ ಎಣ್ಣೆ, ಹರಳೆಣ್ಣೆನ ಯಾವುದೋ ಒಂದು ಎಣ್ಣೆ, ಔಡ್ಲಿ ಎಣ್ಣೆನ ಯಾವುದೋ ತಗೊಂಡಿಲ್ಲ ಹಚ್ಚಿ, ಮತ್ತು ವಿಕ್ಸ್ ಅಂತಾರಲ್ವ ಅದನ್ನು ಹಚ್ಚಿದ್ರು. ಆವಾಗ ಹಚ್ಚಿದಾಗ ಹಂಗೆ ಒಂದು ಸ್ವಲ್ಪ ಒಂದು 10-15 ನಿಮಿಷ ಹಾಗೆ ಕಂಟ್ರೋಲ್ ಆದರು ಅವರು ಅಕ್ಕಪಕ್ಕದವರೆಲ್ಲ. ಇವಾಗೆಲ್ಲ ಮಕ್ಕಳು ಮಂಚ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಬಿದ್ದುಬಿಡ್ತಾರೆ, ಬೇಗ ತೆಗ್ದಿಟ್ಬಿಡಿ ಅಂತ ಹೇಳಿದಾಗ ನಮ್ಮ ಯಜಮಾನ್ರು ಅವಳು ಮಾಡಿದ ಕತೆಗೆ ನನಗೋಸ್ಕರ ಅಂತಲೇ ಮಂಚ ತಂದಿದ್ದು. ಏನಂದರೆ ಪ್ರೆಗ್ನೆಂಟ್ ಇದ್ದಾಗ ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ ನನಗೆ, ಮಲಗೋಕ್ಕೆ ಎದ್ದೇಳೋದು ಸ್ವಲ್ಪ ಹೊಟ್ಟೆ ಜಾಸ್ತಿ ಇತ್ತಲ್ವ, ಹಾಗಾಗಿ ಈ ಥರ ಪ್ರಾಬ್ಲಮ್ ಆಗ್ತಿತ್ತಂತ ಮಂಚ ನನಗೋಸ್ಕರ ತರಿಸ್ಕೊಂಡೆ. ಆಮೇಲೆ ಇವಾಗ ಡೆಲಿವರಿ ಆದಮೇಲೆ ಏನಾಯ್ತಂದರೆ ಸ್ವಲ್ಪ ದಪ್ಪ ಆಗ್ಬಿಟ್ನಲ್ಲ, ಕೆಳಗಡೆ ಕೂತ್ಕೊಳ್ಳೋದು ಎದ್ದೇಳೋದು ತುಂಬ ಕಷ್ಟ ಆಗತ್ತೆ ನನಗೆ. ಅದಕ್ಕಾಗಿ ಬೇಡ ಮಂಚ ಬಿಚ್ಚಬೇಡಿ ಬಿಚ್ಚಬೇಡಿ ಅಂತ ಅಂದ್ರೂ ನಮ್ಮ ಯಜಮಾನ್ರು ಕೇಳಲಾರ್ದಂಗೆ ಬಿಚ್ಚಿಬಿಟ್ರು. ನಿಜವಾಗ್ಲೂ ಇವಾಗ ಮಕ್ಕಳು ಅವರಾಗಿ ಅವರು ಸ್ವಲ್ಪ ಒಂದು 2-3 ವರ್ಷ ಆಗೋವರೆಗೂ ಮಂಚ ನಾನು ಇಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರು. ನೋಡಿ ಎಷ್ಟು ನಿಜ. ಇವಾಗ ಏನು ಮಾಡಬೇಕು, ಮಕ್ಳಿಗೋಸ್ಕರ ನಮ್ಮ ತ್ಯಾಗನ ತ್ಯಾಗ ಮಾಡಲೇಬೇಕು, ನಮ್ಗೇನು ಇಷ್ಟ ಇರುತ್ತೆ ಅದನ್ನು. ನೋಡೋಣ, ಅದೇ ಬಿಚ್ಚಿದ್ದಾರೆ, ತೋರಿಸ್ತೀನಿ, ನೀವು ನೋಡ್ಬೋದು.
ಬೆಡ್ಡೆಲ್ಲ ತೆಗೆದುಬಿಟ್ಟಿದ್ದಾರೆ, ಇವಾಗ ಬಿಚ್ಚಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರು.
ಎಷ್ಟು ದೊಡ್ಡಕ್ಕಿದೆ ಮಂಚ.
ನೋಡಿ, ಇದ್ರ ಮೇಲಿಂದನೇ ಬಿದ್ದಿದ್ದು ಇದು. ಇದ್ರ ಮೇಲೆ ಬೆಡ್ ಇತ್ತು. ಬೆಡ್ ಸುತ್ತ ನಾನು ಏನು ಇಟ್ಟಿದ್ದೆ ಅಂದರೆ ತುಂಬ ಹೈಟಿಗೆ ಎಲ್ಲ ಇಟ್ಟಿದ್ದೆ, ದಿಂಬು ಇನ್ನು ಬೇರೆ ಬೆಡ್ಶೀಟು ಎಲ್ಲ ಇಟ್ಟಿದ್ದೆ. ಇಲ್ಲಿ ತೆಗ್ದಿದ್ದೆ ನೋಡಿ ಬೆಡ್ಡು, ಅಷ್ಟು ಹೈಟಿಂದ ಕೆಳಗಡೆ ಬಿದ್ದಿರೋದು ಮಾರೈತಿ. ಅಪ್ಪ, ಅವಳಿಗೆ ಹೆಂಗೆ ನೋವಾಗಿದೆ ಗೊತ್ತಾ? ಹಣೆ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ, ನೀವು ನೋಡ್ಬೋದು. ಇವಾಗ ಬಿಚ್ಚೋಕ್ಕೆಲ್ಲ ಬರ್ತಾರೆ ಈಗ ನಮ್ಮ ಯಜಮಾನ್ರು. ಅದಕ್ಕೆ ಬಿಚ್ಚೋಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಬಂದು ಬಿಚ್ತಾ ಇದ್ದಾರೆ, ನೀವು ನೋಡ್ಬೋದು.
ಇನ್ನೊಂದ್ಸರಿ ಯೋಚನೆ ಮಾಡ್ರಿ ರೀ. ಏನ್ರಿ ಬಿಚ್ಚುವ ನಿರ್ಧಾರ ತಗೊಂಡ್ಬಿಟ್ಟಿದ್ದಾರೆ. ಎಲ್ಲ ಪೀಸ್ ಪೀಸ್. ರುಶಿಕಾ ಮಾಡಿದ ತಪ್ಪಿಗೆ ನನಗೆ ಯಾಕ್ರಿ ಈ ಥರ ಶಿಕ್ಷೆ? ಹಾಂ, ಸುಮ್ಮನೆ 14,000 ರೂಪಾಯಿ ಕೊಟ್ಟು ಮಂಚ ತರ್ಸ್ಕೊಂಡ್ರೆ ನನಗೋಸ್ಕರ ಅಂತ. ಹ್ಞೂ, ಕತೆ ಹಿಂಗಾಯ್ತು.
ನಂಗೆ ಇನ್ನೊಂದು ಟಾಪಿಕ್ ಸಿಕ್ತು ಇವಾಗ.
ರುಶಿಕಾ ಕೂದಲು ಎಳಿಬೇಡ, ಕೂದಲು ಎಳಿಬೇಡ. ಹಬ್ಬ ಎಲ್ಲಿ ಆಯ್ತಮ್ಮ? ಹಬ್ಬು ಋಷಿ, ಹಬ್ಬು ಇಲ್ಲ ಆಯ್ತಾನಮ್ಮ, ಇಲ್ಲ ಆಯ್ತಾನಮ್ಮ ಹಬ್ಬು. ಕೂದಲು ಎಳಿಬೇಡ ಮಗ, ಕಡಿಮೆ ಆಯ್ತು ನೋಡು, ಹಬ್ಬು ಕಡಿಮೆ ಆಗೈತಿ ಇವಾಗ. ಅಪ್ಪ ನಿನಗೋಸ್ಕರ ಮಂಚ ಬಿಚ್ಚಿಡ್ತು ಮಗ, ಕೂದಲು ಎಳ್ಯಾಗ ಮಗ. ಹಬ್ಬು ಇಲ್ಲಮ್ಮ, ಹಬ್ಬು ಹಬ್ಬು ಎಲ್ಲೋಯ್ತು? ಹಬ್ಬು ಆಯ್ತಾ? ಬಿದ್ದೋದ್ಯಾ? ಹ್ಞೂ, ನಾನು ಅಷ್ಟು ಎತ್ತರ ಇಟ್ಟಿದ್ರು ಯಾಕೆ ಏರಿದೆ ಮೇಲ್ಗಡೆ? ಹಾಂ, ಫೈನಲಿ ಎಲ್ಲ ಬಿಚ್ಚಿ ಈ ಥರ ಬಂದಿದೆ. ಇವಾಗ ಏನಾದರೂ ಇಬ್ಬರು ಇಲ್ಲೇ ಮಲ್ಕೊಂಡ್ರು ಇಲ್ಲಿ ಋತಿಕಾ ಮಲ್ಕೊಂತಾಳೆ, ಇಲ್ಲಿ ಬಂದು ರುಶಿಕಾ ಮಲ್ಕೊಳ್ಳೋದು, ಇಲ್ಲಿ ಮಧ್ಯೆ ನಾನು ಮಲ್ಕೊತೀನಿ. ಇವಳು ಹತ್ತಾಗ ಈ ಕಡೆ ತಿರುಗೋದು, ಅವಳು ಹತ್ತಾಗ ಆ ಕಡೆಗೆ ತಿರುಗೋದು, ಆ ಥರ ಮಾಡ್ತೀನಿ. ಆಮೇಲೆ ಪಿಂಕ್ ಮೇಲೆ ಇಟ್ಬಿಟ್ಟಿದ್ವಲ್ಲ, ಮಕ್ಕಳು ಆಡ್ತಾರೆ ಅಂತಂದು ಹೇಳಿ ಕೆಳಗಡೆನೇ ಇಟ್ಬಿಟ್ಟಿದ್ವಿ. ಏನಾದರೂ ಎಚ್ಚರಿಕಾದಾಗ ಇದೆಲ್ಲ ಆಟ ಆಡೋದು ಹಾಗೆಲ್ಲ ಮಾಡ್ತಾರೆ. ಮತ್ತು ಎದ್ದಾದಮೇಲೆ ಇಲ್ಲೆಲ್ಲ ಹಿಂಗೆಲ್ಲ ಮುಟ್ಕೊಂಡು ಬರ್ತಾರೆ. ಇಲ್ಲೆಲ್ಲ ಬಟ್ಟೆ ಜೋಡಿಸಿದ್ದೀವಿ. ಈ ಥರ ಬರ್ತಾರೆ ಹಿಂಗೆ, ನಾವೆಲ್ಲೇ ಇದೀವಿ ಅಲ್ಲಿ ಹುಡುಕ್ಕೊಂಡು ಬರ್ತಾರೆ ಆರಾಮಾಗಿ. ಇವಾಗ ಏನು ಟೆನ್ಷನ್ ಇಲ್ಲ. ಅದೇ ಮಂಚ ಇರುವಾಗ ಏನಂದರೆ ಯಾವಾಗ ಎದ್ದೇಳ್ತಾರೆ ಯಾವಾಗ ಬೀಳ್ತಾರೆ ಅಂತ ಗೊತ್ತಾಗಲ್ಲ. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಮಂಚ ಆ ಥರ ಏನಾದರೂ ಯೂಸ್ ಮಾಡ್ತಾಯಿದ್ರೆ ತುಂಬ ಕೇರ್ಫುಲ್ಲಾಗಿರಿ. ಮಕ್ಕಳು ಯಾವಾಗ ಅಂಬೆಗಾಲಲ್ಲೂ ಓಡಾಡೋದು ಮತ್ತು ನಿಂದ್ರೋದು ಹಂಗೆಲ್ಲ ಮಾಡ್ತಾರೆ ಅಂತಂದರೆ ಬೀಳಕ್ಕೆ ಟ್ರೈ ಮಾಡಿಬಿಡ್ತಾರೆ. ಅದಕ್ಕೆ ನೋಡಿದ್ರಲ್ವ ಮಂಚ ಬಿಚ್ಚಿದ್ದು ಯಾವ ಥರ ಬೆಡ್ ಹಾಕಿದ್ದೀವಿ ಅಂತಂದೇಳಿ. ಇವಾಗ ಆರಾಮಾಗಿ ಇಷ್ಟೇ ಇದೆ, ಇಳ್ಕೊಬೋದು ಏರ್ಬೋದು, ಬರ್ತಾರೆ ಆರಾಮಾಗಿ.
ಇವಾಗ ನೋಡ್ಬೋದು ಇಬ್ಬರು ಯಾವ ಥರ ಕೆಳಗಡೆ ಇಳಿತಾರೆ ಏರ್ತಾರೆ ಹೆಂಗೆ ಆಟ ಆಡ್ತಾರೆ ಅನ್ನೋದನ್ನು.
ಬಂದ್ಲವಳು, ಬಂದ್ಲಲ್ಲಿ ಋಷಿ ಬಂದ್ಲು ಬಂದ್ಲು ಬಂದ್ಲು. ನೋಡಲ್ಲಿ ಬಟ್ಟೆ ಕಿತ್ತಾಕಕ್ಕೆ ಹೋದ್ಲು. ಬಾಮ್ಮ ಸುಸ್ತಾಗೋದೆ ಬಾಮ್ಮ. ಋತು ಸುಸ್ತಾಗೋದೆ ಬಾ. ಅಲ್ಲೋಡು ಬಂದ್ಲು ಅಲ್ಲಿಗೆ ಬಾ, ಅವಳ ಹತ್ರ ಹೋಗ್ಬೇಡ ಬಾ. ಬಂದ್ಲು ಬಂದ್ಲು. ಅಯ್ಯಯ್ಯ ಏ ಬಟ್ಟೆ ಎಲ್ಲ ಕಿತ್ತಾಕ್ಬೇಡ ಋಷಿಕಾ. ಋಷಿ ತಲೆ ಹೊಡ್ಕಂತಿಯಮ್ಮ. ಬಿದ್ದೋಗ್ತೀಯ ಋಷಿಕಾ. ಇವಳು ಅದನ್ನೇ ಇರ್ತಾಳೆ.
ರುಶಿಕಾ, ಬಟ್ಟೆ ಮಡ್ಚಿದೆ ಮಗಳೇ, ಕಿತ್ತಾಕ್ಬೇಡ ಬಾಮ್ಮ ಇಲ್ಲಿ ಬಾ, ಕಿತ್ತಾಕ್ಬೇಡ ಬಾ.
ಅದೇ ಈ ಥರ ಯಾವಾಗ ಅವ್ರಿಗೆ ಎಚ್ಚರಿಕೆ ಆಗುತ್ತೆ ಅವರಾಗಿ ಅವ್ರು ಎದ್ದು ಬರ್ತಾರೆ, ಹೋಗ್ತಾರೆ, ಆಟ ಆಡ್ತಾರೆ, ಈ ಥರ ಇದೆ. ಅದಕ್ಕೆ ನಿಮ್ಮ ಮನೆಯಲ್ಲಿ ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮಾಡೋಕ್ಕೂ ಅದೇ ಕಾರಣ. ನಮ್ಮ ಮನೇಲಿ ಈ ಥರ ಪ್ರಾಬ್ಲಮ್ ಆಯಿತು, ನಮ್ಮ ರುಶಿಕಾ ಬಿದ್ದು ಈ ಥರ ಗಾಯ ಮಾಡ್ಕೊಂಡಿದ್ದಾಳೆ. ಸೊ ಹಂಗಾಗಿ ನೀವು ಮಕ್ಕಳನ್ನ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳಿ. ಏನಾದರೂ ಮಂಚ ಅದೆಲ್ಲ ಯೂಸ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಿ. ಮತ್ತು ಹೆಂಗೋ ಚಿಕ್ಕ ಗಾಯ ಆಯಿತು, ಒಂದು ಸಾಯಂಕಾಲದವರೆಗೂ ಇತ್ತು ಗಾಯ. ಅಷ್ಟಾದಮೇಲೆ ಅವಳು ಹೆಂಗೋ ಹುಷಾರಾಗಿ ಒಂದು ಅರ್ಧ ಗಂಟೆಗೆ ಎಲ್ಲ ಮರ್ತೋದ್ಲು. ಆಚೆಗಡೆ ಎಲ್ಲ ಕರ್ಕೊಂಡೋಗಿ ಅಕ್ಕಪಕ್ಕದವರೆಲ್ಲ ಮಾತಾಡಿಸಿ ಇದು ಮಾಡಿದಾಗ ಅವಾಗ ಎಲ್ಲ ಹುಷಾರಾಗಿ ಹೋದ್ಲು ಅವಳು. ಸೊ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ ಮಕ್ಕಳು ಬರ್ತಾ ಬರ್ತಾ ಈ ಥರ ಮಂಚ ಯೂಸ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ಮಕ್ಕಳನ್ನ ಮಲಗಿಸಿ ನಾವು ಆಚೆಗಡೆ ಎಲ್ಲಾದರೂ ಹೋಗಿವಂದರೆ ಈ ಟೈಮಿಂಗ್ಸ್ ಹೇಳಕ್ಕೆ ಬರಲ್ಲ ಯಾವಾಗ ಏನಾಗುತ್ತೆ ಅಂತಂದೇಳಿ. ಹೆಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತಂತ ಅಂದ್ಕೊತೀನಿ ಈ ಥರ ಆಯಿತು. ಮಂಚ ಹೋದ್ರೆ ಹೋಗಲಿ, ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮೇನು ಅಲ್ವಾ. ಸೊ ಹಂಗಾಗಿ ಎಷ್ಟು 14,000 ಕೊಟ್ಟು ತಗೊಂಡಿದ್ರು ನಮ್ಮ ಯಜಮಾನ್ರು ನನಗೋಸ್ಕರ ಅಂತ, ಬಟ್ ಮಕ್ಕಳಿಗೋಸ್ಕರ. ಸೊ ಅದು ಅಭ್ಯಾಸ ಇರಲಿಲ್ಲ ನನಗೆ. ಇವಾಗ ಇವಾಗ ಏನಂದರೆ ಅಭ್ಯಾಸ ಆಗ್ಬಿಟ್ಟೈತೆ. ಇವಾಗ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಲ್ವ, ಸೊ ಹಂಗಾಗಿ ಅಭ್ಯಾಸ ಆಗ್ಬಿಟ್ಟೈತೆ. ಇವಾಗ ಸಡನ್ಲಿ ಕೆಳಗಡೆ ಮಲಗಬೇಕಂದ್ರೆ ಸ್ವಲ್ಪ ಇದಾಗುತ್ತೆ. ಸೊ ಒಂದು ವಾರನೇ ಅಷ್ಟೇ, ಆಮೇಲೆ ಸರಿ ಹೋಗ್ಬಿಡುತ್ತೆ. ಈ ಥರ ಆಯಿತು ರುಶಿಕಾ. ಅದಕ್ಕೆ ಬಿ ಕೇರ್ಫುಲ್ ನಿಮ್ಮ ಮನೇಲಾದ್ರೂ. Thanks for watching, ಧನ್ಯವಾದಗಳು. ಆಮೇಲೆ ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೊತ್ತಿರೋದನ್ನೇ ಹೇಳ್ತೀನಿ, ಇಲ್ಲಾಂದರೆ ದೊಡ್ಡದಾಗಿ ಏನಾದರೂ ಹೇಳೋದಿದ್ರೆ ನಾನು ಲೈಕ್ ಮಾಡಿರ್ತೀನಿ, ವೀಡಿಯೋ ಮಾಡಿ ಹಾಕ್ತೀನಿ, ಕಮೆಂಟಲ್ಲಿ ತಿಳಿಸಲ್ಲ. ಏನು ಚಿಕ್ಕದಾಗಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಿಡ್ತೀನಿ. ಓಕೆ, ದೊಡ್ಡದಿದ್ದರೆ ಮತ್ತು ಅಲ್ಲೆಲ್ಲ ಹೇಳೋಕ್ಕಾಗಲ್ಲ, ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಈ ಥರ ಎಲ್ಲ ಆಯಿತು ನಮ್ಮ ಮನೆಯಲ್ಲಿ. ಬಟ್ ನಿಮ್ಮ ಮನೆಯಲ್ಲಿ ತುಂಬ ಹುಷಾರಾಗಿರಿ, ಮಕ್ಕಳು ಬೆಳೀತಾ ಇದ್ದಾರೆ ಅಂತಂದರೆ ಏನಾದರೂ ಆದಷ್ಟು ಮಂಚ ಯೂಸ್ ಮಾಡ್ತಾಯಿದ್ರೆ ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂದು 2 ಮಗು ಇರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಯಿತು. ಸೊ ಹಂಗಾಗಿ ನಿಮ್ಮದು ಒಂದು ಮಗು ಇತ್ತಂದರೆ, ಒಂದು ಮಗು ಏನೋ 2 ಮಗು ಆದ್ರೇನೋ ಕಷ್ಟ, ಅದು ಬೀಳೋದು ಬೀಳೋದೇ ಅಲ್ವಾ. ಅದಕ್ಕೆ ಸ್ವಲ್ಪ ಹುಷಾರಾಗಿರಿ, ಆದಷ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ನನ್ನ ಥರ ಕೇರ್ಲೆಸ್ ಮಾಡಿ ಮಕ್ಕಳನ್ನ ಮಲಗಿಸಿ ಬಟ್ಟೆ ಒಣಗಾಕಕ್ಕೆ ಹೋಗೋದು, ಪಾತ್ರೆ ಗೀತ್ರೆ ತೊಳೆಯೋದು, ಕೆಲಸ ಮಾಡೋದು, ಆ ಥರ ಮಾಡಬೇಕಾದ್ರೆ ಯಾರನ್ನಾದ್ರೂ ಒಬ್ಬರನ್ನ ನೋಡೋಕೆ ಹೇಳಿ. ಯಾಕಂದ್ರೆ ನಾನು ಇಲ್ಲಿ ಒಬ್ಬಳೇ ಅಲ್ವಾ, ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮಲ್ಕೊಂಡಾರ ಅಂತಂದೇಳಿ ಕೆಲಸ ಮಾಡೋಕೆ ಹೋದೆ, ಅದು ಈ ಥರ ಆಗುತ್ತಂತ ನನಗೆ ಅಂದ್ಕೊಂಡಿರಲಿಲ್ಲ. ಬಟ್ ಈ ಥರ ಆಯಿತು. ಸೊ ಏನೂ ಅನಾಹುತ ಆಗಿಲ್ಲ, ಚೆನ್ನಾಗಿದ್ದಾಳೆ ಅಷ್ಟೇನೇನಿಲ್ಲ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್, ತುಂಬ ಖುಷಿ ಆಗುತ್ತೆ ನನಗೂ ಲಾಗ್ ಮಾಡೋಕ್ಕೆ ಖುಷಿ ಆಗುತ್ತೆ. ಏನಿದ್ರೂ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. Thank you, bye bye. Next ಲಾಗಲ್ಲಿ ಸಿಗ್ತೀನಿ ಮತ್ತೆ.